Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಾನವ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ನಾವು ಪ್ರತಿನಿತ್ಯ ಎದುರಿಸ್ತಾ ಬರ್ತಾ ಇರ್ತೀವಿ. ಆದರೆ ಅದೆಲ್ಲ ಒಂದು ಕಡೆ ಆದರೆ ಸಾಲ ಅನ್ನೋದೇನಾದರೂ ಮಾಡ್ಕೊಂಡಿದ್ರೆ ನಮ್ಮ ಜೀವನ ಅಷ್ಟಕ್ಕೆ ಮುಗಿದೋಯ್ತು ಅಂತ ಅಂದ್ಕೊಂಡ್ಬಿಡ್ತೀವಿ. ಯಾಕಂದರೆ ಅವ್ರು ಬಂದು ಕಿರಿಕಿರಿ ಮಾಡುವಂಥದ್ದು ಅಥವಾ ಸಾಲ ತಗೊಂಡ್ಮೇಲೆ ನಾವು ತೀರಿಸಬೇಕು ಅಂತಲೇ ಬೇಗ ಏನೋ ಒಂದು ಪ್ರಯತ್ನ ಪಡ್ತಾ ಇರ್ತೀವಿ. ಆದರೆ ಆ ಪ್ರಯತ್ನ ಯಾವಾಗಲೂ ಅಷ್ಟೇ ಸೋಲನ್ನು ಕಾಣ್ತಾ ಇರುತ್ತೆ. ಈಗ ನೀವು ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೂ ಕೂಡ ತುಂಬ ಸರಳ ವಿಧಾನದಲ್ಲೇ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಎಷ್ಟೋ ಪರಿಹಾರಗಳು ಇದೆ. ಆದರೆ ಅದನ್ನು ನಾವು ಎಷ್ಟು ಶ್ರದ್ಧಾ, ಭಕ್ತಿ ಹಾಗೂ ನಿಷ್ಠೆ ನಿಯಮದಿಂದ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಕಷ್ಟಗಳು ಪರಿಹಾರ ಆಗುವಂಥದ್ದು. ಯಾವಾಗಲೂ ನಾವು ಎಲ್ಲ ರೀತಿಯಲ್ಲೂ ಕೂಡ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಬಯಸ್ತಾ ಇರ್ತೀವಿ. ಆದರೆ ಅದು ಯಾವ ಥರ ಬರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಕೆಲವೊಬ್ಬರು ಎಷ್ಟೇ ದೇವರನ್ನು ಕೇಳ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು ಅಥವಾ ಇನ್ನೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರು ಕೂಡ ಅವ್ರಿಗೆ ಸಂಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಒಂದು ಪರ್ಸು, ವಾಲೆಟು ಈ ಥರ ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ಮೊದಲೆಲ್ಲ ತುಂಬ ದುಡ್ಡಿರ್ತಾಯಿತ್ತು. ಇವಾಗ ಅದೇನೋ ಆ ಕಲ್ಲರು ಸರಿಯಾಗಿ ಇಡಿಸ್ತಾ ಇಲ್ಲ. ಆ ಪರ್ಸಲ್ಲಿ ನಮಗೆ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಯಾರಾದರೂ ಹಠಾತ್ತಾಗಿ ನಮ್ಮ ಮನೆಗೆ ಬಂದರೂ ಕೂಡ ಏನಾದರೂ ಅವ್ರಿಗೆ ಮಾಡೋಣ ಅಂದರೂ ಕೂಡ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ರೀತಿ ಪರಿಸ್ಥಿತಿಗಳು ನಾವು ಎದುರಿಸ್ತಾ ಇದ್ದೀವಿ ಅಂತ ಸುಮಾರು ಜನ ಹೇಳ್ತೀರಾ. ನೋಡಿ, ಆ ಥರ ಏನೇ ಕಷ್ಟಗಳಿದ್ದರೂ ಕೂಡ ಮನೆಯಲ್ಲಿ ಯಾರೇ ಬಂದರೂ ನಾವು ಅವರ ಕಷ್ಟಕ್ಕೆ ಸ್ಪಂದಿಸಿ ಅವರು ಬಂದಾಗ ಅವರನ್ನು ಚೆನ್ನಾಗಿ ನಾವು ಭಾವಿಸಿ ಕಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಈ ಕಷ್ಟಗಳ ಪರಿಸ್ಥಿತಿಯಲ್ಲಿ ಕೆಲವೊಬ್ರಿಗೆ ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂಥ ಒಂದು ಪರಿಸ್ಥಿತಿ ಏನಾದರೂ ಇದ್ದಾಗ, ಏಕೆಂದರೆ ಪ್ರತಿ ಒಂದಕ್ಕೂ ನಮಗೆ ದುಡ್ಡು ಇರಲೇಬೇಕು ಸ್ನೇಹಿತರೆ. ನಾವು ಅಂದ್ಕೊಳ್ತಾ ಇರ್ತೀವಿ ದುಡ್ಡಿನ ಹಿಂದೆ ಹೋಗಬಾರ್ದು ಅಂತಂದ್ಬಿಟ್ಟು, ಆದರೆ ಏನೇ ತಗೊಳ್ಬೇಕು ನಮ್ಮ ಜೀವನಕ್ಕೆ, ಈಗ ನಾವು ಉಸಿರಾಡಬೇಕು ಅಂದರೂ ಕೂಡ ನಮಗೆ ದುಡ್ಡಿರಬೇಕೇನೋ ಅನ್ನುವ ಮಟ್ಟಕ್ಕೆ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ಎಲ್ಲ ರೇ ಒಂದು ಈ ಬೆಲೆ ಬಾಳುವಂಥ ವಸ್ತುಗಳಾಗಿರಬಹುದು ಅಥವಾ ನಾವು ತಗೊಳ್ಳುವಂಥ ದಿನಚರಿಗಳಲ್ಲಿ ಮಾಡುವಂಥ ಕೆಲಸಗಳಿಗೂ ಕೂಡ ಪ್ರತಿನಿತ್ಯ ಕೂಡ ದುಡ್ಡನ್ನು ಖರ್ಚು ಮಾಡೇ ನಾವು ಜೀವನ ಸಾಕಾಗಿದೆ ಅಂತ ಅನಿಸ್ಕೊಳ್ಳುತ್ತೆ. ಆದರೆ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ದಿನದಿಂದ ದಿನಕ್ಕೆ ಬಹಳ ಉತ್ತಮ ಫಲವನ್ನು ಕೊಡುವಂಥ ಒಂದು ಪರಿಹಾರ ಅಂತ ಹೇಳ್ತೀನಿ. ಒಂದೇ ಸಾರಿ ನಮಗೆ ಯಾವುದೋ ಬಂದು ಮನೆ ತುಂಬ ತುಂಬೋಗೋದಿಲ್ಲ. ಆದರೆ ಈ ಪರಿಹಾರಗಳು ಮಾಡಿಕೊಂಡಾಗ ಡೆಫಿನೆಟ್ಲಿ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಮಾತ್ರ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಸುಧಾರಣೆ ಅನ್ನೋದು ಚೆನ್ನಾಗಾಗುತ್ತೆ. ಆದಾಯ ಅನ್ನೋದು ಹೆಚ್ಚಾಗುತ್ತೆ. ಬೇರೆ ಕಡೆಯಿಂದ ದುಡ್ಡು ಜನ್ರೇಟ್ ಆಗುವಂಥ ದಾರಿಗಳು ನಮಗೆ ಸೃಷ್ಟಿಯಾಗುತ್ತೆ. ನಮ್ಮ ಕೈಯಲ್ಲಿ ಶಕ್ತಿ ಅನ್ನೋದು ಆ ತಾಯಿ ಆ ತಂದೆ ನೀಡುವಂಥದ್ದಾಗುತ್ತೆ. ಏಕೆಂದರೆ ನಾವು ಭಯ ಪಡ್ತೀವಿ ಪ್ರತಿಯೊಂದಕ್ಕೂ, ಏನ ಏನು ಮಾಡಬೇಕು ಗೊತ್ತಿಲ್ಲ ಜೀವನಕ್ಕೆ ಅಂತ. ಆದರೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ನಿಮಗೆ ಅನಿಸುತ್ತೆ, ಆಗ ಒಂದೊಂದು ನಾವು ಚೇಂಜ್ ಮಾಡ್ಕೊಳ್ಬೇಕು, ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಎಲ್ಲ ವಿಧಾನಗಳನ್ನು ನಾವು ಹುಡ್ಕೊಳ್ಬೇಕು ಅಂತಂದ್ಬಿಟ್ಟು. ಅಂದರೆ ತಂದೆ ನಮಗೆ ಎಲ್ಲ ರೀತಿಯಲ್ಲೂ ಮಾರ್ಗಗಳನ್ನು ನೋಡಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಸ್ನೇಹಿತರೆ. ಸಾಲ ಈಗ ನಾವು ನಮಗೆ ಮಾಡ್ಕೊಂಡಿದ್ದೀವಿ ಅಂದರೆ ಸಾಲ ಕೊಡುವ ಯಾರಿರ್ತಾರೆ ನೋಡಿ, ಅವ್ರ ಹತ್ರ ನಾವು ಹೋಗಲೇಬೇಕು ಸಾಲ ಕೊಡಿ ಅಂತಂದ್ಬಿಟ್ಟು ಕೇಳೋದಕ್ಕೆ. ಆ ಥರ ನಮ್ಮ ಪ್ರಯತ್ನ ಅನ್ನೋದು ಯಾವುದೇ ಒಂದು ರೀತಿಯಲ್ಲಿ ಇರಲೇಬೇಕು. ನಮಗೆ ನಾವಷ್ಟು ನಾವೇ ನಮ್ಮ ಹತ್ರ ಬಂದು ಯಾವುದು ಹುಡ್ಕೊಂಡು ಬರೋದಿಲ್ಲ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮಗೆ ಒಂಥರ ಅದೃಷ್ಟ ಅನ್ನೋದು ಕೂಡ ಕೈ ಹಿಡಿಯುತ್ತೆ. ನಾವು ಎಷ್ಟೋ ವಿಚಾರಗಳನ್ನು ಅಥವಾ ನಮ್ಮ ಲೈಫಲ್ಲಿ ಬರುವಂಥ ಎಷ್ಟೋ ಸನ್ನಿವೇಶಗಳನ್ನು ಕೂಡ ನಾವು ಎದುರಿಸ್ಕೊಳ್ತಾ ಬರ್ತಾ ಇರ್ತೀವಿ. ಅಂತಹ ಸಮಯಗಳಲ್ಲಿ ಈ ಪರಿಹಾರವನ್ನು ಯಥಾವತ್ತಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದರೆ ಒಂದು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ತುಂಬ ಬದಲಾವಣೆ ಆಗುತ್ತೆ. ಯಾಕಂದರೆ ಈ ವಸ್ತುಗಳೇ ಅಷ್ಟು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಏಲಕ್ಕಿ ಒಂದು ಏಳು ತಗೊಳ್ಬೇಕಾಗುತ್ತೆ. ಗ್ರೀನಾಗಿ ಇರಬೇಕು ಸ್ನೇಹಿತರೆ. ತುಂಬ ಒಣಗೋಗಿ ಈ ಸೀಡ್ಸ್ ಎಲ್ಲ ಹೊರ್ಗಡೆ ಬರುವ ರೀತಿ ಕಾಣಿಸುತ್ತೆ ನೋಡಿ, ಆ ಥರ ಇರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಪರಿಹಾರಕ್ಕೆ ಆಗೋದಿಲ್ಲ. ಒಂದು ಚಿಕ್ಕದಾಗಿ ವೈಟ್ ಬಟ್ಟೆನ ತಗೊಳ್ಳಿ. ಆ ವೈಟ್ ಬಟ್ಟೆನ ತಗೊಂಡು ಅರಿಶಿಣದ ನೀರಲ್ಲಿ ಅದ್ಬಿಟ್ಟು ಅದನ್ನು ನೀವು ಅದನ್ನು ಸ್ವಲ್ಪ ಒಣಗಿಸ್ಬಿಟ್ಟಿದ್ದೆ ಅದರಲ್ಲಿ ನೀವು ಏಳು ಏಲಕ್ಕಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೇನಾದರೂ ಹಳದಿ ಬಟ್ಟೆ ಇದೆ ಅನ್ನೋದಾದರೆ ಅದನ್ನು ತಗೊಳ್ಬಹುದು. ಬೆಸ್ಟ್ ಅಂದರೆ ಈ ವೈಟ್ ಬಟ್ಟೆನ ನೀವು ಅರಿಶಿಣದ ನೀರಲ್ಲೇ ಅದ್ಬಿಟ್ಟು ಪರಿಹಾರಕ್ಕೆ ತಗೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಬಹುದು. ಈ ಏಳು ಏಲಕ್ಕಿಯನ್ನು ಹಾಕಿಬಿಟ್ಟು ನೀವು ಕೇಳ್ಕೊಳ್ಳಿ, ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಸ್ವಲ್ಪ ಸಮಯ ನಿಮಗೇನಾದರೂ ದೇವರ ಫೋಟೋ ಮುಂದೆ ಇಡುವುದಕ್ಕೆ ದೀಪ ಹಚ್ಚಿ ಸಾಧ್ಯ ಆಗುತ್ತೆ ಅನ್ನೋದಾದರೆ ಆ ಥರ ಮಾಡಿ. ಇಲ್ಲ ಡೈರೆಕ್ಟಾಗಿ ನಾವು ಈ ಪರಿಹಾರನ ಮಾಡ್ಕೊಳ್ತೀವಿ ಅನ್ನೋದಾದರೆ ಇದನ್ನು ನೀವು ಸುಮ್ಮನೆ ಹಾಗೆ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟಿದ್ದೆ ಅದಕ್ಕೆ ನೀವೇನಾದರೂ ಒಂದು ದಾರ ಸುತ್ತಬಹುದು. ಸುತ್ತಬಿಟ್ಟು ರಾತ್ರಿ ಮಲಗುವಾಗ ಇದನ್ನು ಕೈಯಲ್ಲಿ ಇಟ್ಕೊಳ್ಳಿ. ನಮಗೆ ಯಾವ ರೀತಿ ಹಣಕಾಸಿನ ಸಮಸ್ಯೆ ಇರುತ್ತೆ ನೋಡಿ, ನೀವು ಏನಾದರೂ ಬೇರೆಯವ್ರ ಹತ್ರ ಸ ಕೈ ಸಾಲ ಮಾಡ್ಕೊಂಡಿದ್ರೆ ಅಥವಾ ಏನಾದರೂ ಲೋನು ತಗೊಂಡಿದ್ರೆ ಅದನ್ನು ಸರಿಯಾಗಿ ಕಟ್ಟೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದರೆ, ಯಾವುದೋ ಒಂದು ರೂಪದಲ್ಲಿ ಸಾಲಗಳು ಆಗಿರುತ್ತೆ, ಅದನ್ನೆಲ್ಲ ಬೇಗ ಬಗೆಹರಿಸ್ಕೊಳ್ಳೋದಕ್ಕೆ ಈ ವಿಧಾನವನ್ನು, ಈ ಪರಿಹಾರವನ್ನು ಮಾಡ್ತಾ ಇದ್ದೀನಿ. ನನಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಶಕ್ತಿಯನ್ನು ಕೊಡು ತಾಯಿ, ಎಲ್ಲ ರೀತಿಯಲ್ಲೂ ನೀವು ನನಗೆ ದಾರಿ ತೋರಿಸಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೇವರು ಯಾರಿರ್ತಾರೆ ನೋಡಿ, ಅವರನ್ನು ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ರಾತ್ರಿ ಇದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ. ಸೀದಾ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಆಮೇಲೆ ನೀವು ಇದನ್ನು ಏನು ಮಾಡಬೇಕು, ಮಾರನೆಯ ದಿನ ಸ್ನೇಹಿತರೆ ಸೀದಾ ತಗೊಂಡೋಗ್ಬಿಟ್ಟಿದೆ ಯಾವುದಾದ್ರೂ ದೇವತಾ ವೃಕ್ಷಗಳು, ಒಂದು ಬೇವಿನ ಮರ ಆಗಿರಬಹುದು, ಆಲದ ಮರ ಆಗಿರಬಹುದು ಅಥವಾ ಅರಳಿ ಮರ ಆಗಿರಬಹುದು, ಈ ಥರ ಇರುವಂಥ ಮರಗಳೇನಾದರೂ ಸಿಕ್ಕಿದ್ರೆ ಆ ಮರದ ಹತ್ತಿರ ಹೋಗ್ಬಿಟ್ಟಿದ್ದೆ ಇದನ್ನು ನೀವು ಗಂಟು ಕಟ್ಟಬೇಕಾಗುತ್ತೆ. ಅಂದರೆ ಅಲ್ಲಿ ಏನಾದರೂ ಆ ಮರಕ್ಕೆ ಕಟ್ಟಿಬಿಟ್ಟಾದರೂ ಬರಬಹುದು ಅಥವಾ ಅಲ್ಲಿ ಬುಡದ ಹತ್ರ ಹಾಕ್ಬಿಟ್ಟಾದರೂ ಬರಬಹುದು. ಯಾಕೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮರಗಳ ಕೆಳಗೆ, ಅದು ದೇವತಾ ವೃಕ್ಷಗಳ ಕೆಳಗೆ ಹಾಕಬೇಕು ಅಂತ ಕೂಡ ನಿಮಗೆ ಒಂದು ಪ್ರಶ್ನೆ ಮೂಡಬಹುದು. ದೇವತಾ ವೃಕ್ಷಗಳ ಕೆಳಗೆ ನಾವು ಏನೇ ಒಂದು ನಮ್ಮ ಮನಸ್ಸಿನ ಭಾವನೆಗಳನ್ನು, ಅಂದರೆ ನಮಗೆ ಇರುವಂಥ ಸಾಲಗಳು, ನಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಳ್ಳಿರುವಂಥ ಪರಿಹಾರ ಆಗಿರೋದ್ರಿಂದ ಅದನ್ನು ನಾವು ತಗೊಂಡೋಗಿ ಅಲ್ಲಿ ಹಾಕೋದ್ರಿಂದ ಆ ಒಂದು ಸಾಕ್ಷಿ ಆಗುತ್ತೆ. ಆ ಆ ಮರಗಳು ಕೂಡ ತುಂಬ ಶಕ್ತಿಯುತವಾಗಿರೋದ್ರಿಂದ ನಮಗೆ ಎಲ್ಲ ವಿಧಾನದಲ್ಲೂ ಕೂಡ ಒಂದು ಪಾಸಿಟಿವ್ ಅನ್ನೋದು ಬರುತ್ತೆ. ಆಗ ನಮಗೆ ಒಂದು ಸುಧಾರಣೆ ಕಾಣೋದಕ್ಕೂ ಕೂಡ ಒಂದು ಸಮಯ ಅನ್ನೋದು ಬೇಗ ಸಿಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ.